ಕೂಡ್ಲಿಗಿ ಸ್ನೇಹಿತರ ಬಳಗದಿಂದ ಎಂಟನೇ ವರ್ಷದ ಉಚಿತ ನೇತ್ರ ಶಿಬಿರ ವಿಜಯನಗರ ಜಿಲ್ಲೆ ಕೂಡ್ಲಿಕೆ ಕೂಡ್ಲಿಗಿ ಸ್ನೇಹಿತರ ಬಳಗದ ವತಿಯಿಂದ ದಿವಂಗತ ಅಬ್ದುಲ್ ರೌಫ್ ಸಾಹೇಬ್ ಸ್ಮರಣಾರ್ಥವಾಗಿ ಎಂಟನೇ ವರ್ಷದ ಉಚಿತ ನೇತ್ರ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಶಿಬಿರವನ್ನು ಫೆಬ್ರವರಿ ಒಂದರಂದು ಹಿರೇಮಠ ಕಲ್ಯಾಣ ಮಂಟಪದಲ್ಲಿ ಜರುಗಿಸಲಾಯಿತು ಸ್ನೇಹಿತರ ಬಳಗದ ಅಧ್ಯಕ್ಷ ಹಾಗೂ ಸಮಾಜ ಸೇವಕರಾದ ಅಬ್ದುಲ್ ರೆಹಮಾನ್ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಶಿಬಿರದಲ್ಲಿ ಕೂಡ್ಲಿಕಿ ಹಿರೇಮಠದ ಪ್ರಶಾಂತ್ ಸಾಗರ ಸ್ವಾಮೀಜಿ ಅವರು ಕಾರ್ಯಕ್ರಮದ ದಿವ್ಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು ಸ್ನೇಹಿತರ ಬಳಗದವರು ಸಾಮಾನ್ಯ ಜನರ ಆಸಕ್ತರ ಸೇವೆ ಮಾಡುತ್ತಿದ್ದಾರೆ ಜನಸೇವೆಯೇ ಜನಾರ್ದನ ಸೇವೆ ಎಂಬ ನುಡಿಕಟ್ಟಿನಂತೆ ಸೇವೆ ನೀಡುತ್ತಿದ್ದಾರೆ ಬಸವಣ್ಣನವರ ವಚನದಂತೆ ಸರ್ವೇ ಜನ ಸುಖಿನೋ ಭವಂತು ಅನ್ನುವ ಹಾಗೆ ಸ್ನೇಹಿತರ ಬಳಗದ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ರವರು ಮಾನವೀಯ ಮೌಲ್ಯಗಳೊಂದಿಗೆ ಸಮಾಜ ಸೇವೆ ಸಲ್ಲಿಸುತ್ತಿದ್ದಾರೆ ಎಂದರು ಅಖಿಲ ಮೌಲಾನಾ ಸಾಬ್ ಮಾತನಾಡಿ ಅಹುಲ್ಲಾ ಮಾನವನ್ನು ಅತಿ ಹೆಚ್ಚು ಪ್ರೀತಿಸುತ್ತಾರೆ ಅಶಕ್ತ ಜನರ ಸೇವೆ ಮಾಡುವುದರಿಂದ ಸೇವೆಯಲ್ಲಿ ಪಾಲ್ಗೊಂಡಿರುವ ಎಲ್ಲರಿಗೂ ಕೋಟಿ ಪುಣ್ಯ ದೊರಕಲಿದೆ ಎಂದರು ಚೋರನ್ನೂರಿನ ವಾಲ್ಮೀಕಿ ಸಮುದಾಯದ ಹಿರಿಯರಾದ ಅಡಿವಪ್ಪ ಮಾತನಾಡಿ ಎಲ್ಲ ಸಮುದಾಯವನ್ನು ಒಕ್ಕೂಟಿಸಿ ಅತ್ಯಮೂಲ್ಯ ಸೇವೆ ಮಾಡುವ ಸ್ನೇಹಿತರ ಬಳಗ ಕಾರ್ಯ ಶ್ಲಾಘನೀಯವಾದುದು ಎಂದರು ಹಿರಿಯ ಕಾಂಟ್ರಾಕ್ಟರ್ ಇಸ್ಮಾಯಿಲ್ ಸಾಬ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು ಸ್ನೇಹಿತರ ಬಳಗದ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ಹೊಸಪೇಟೆಯ ನೇತ್ರಾಲಕ್ಷ್ಮಿ ವಿದ್ಯಾಲಯದ ವೈದ್ಯರಾದ ಅಶ್ವಿನಿ ಆರ್ ಶ್ರೀನಿವಾಸ್ ದೇಶಪಾಂಡೆ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿರುವ ಗಣ್ಯರಿಗೆ ಸಾಧಕರಿಗೆ ಗೌರವ ಸನ್ಮಾನ ಹಮ್ಮಿಕೊಳ್ಳಲಾಗಿತ್ತು ಹೃದಯ ರೋಗ ತಜ್ಞರಾದ ಡಾಕ್ಟರ್ ತಿಪ್ಪೇಸ್ವಾಮಿ ಮಹಿಳಾ ತಜ್ಞ ವೈದ್ಯರಾದ ನಾಗರಾಜ ನ್ಯಾಯಾಧೀಶರಾದ ಭುವನೇಶ್ವರಿ ಪ್ರಿಯಾಂಕಾ ಐಪಿಎಸ್ ವಿಜಯಕುಮಾರ್ ಬ್ಲಾಕ್ ಕಮಾಂಡೋ ಉದ್ದೀನ್ ಭಾಷಾ ಅಕ್ಯು ಪಂಚರ್ ತಜ್ಞರಾದ ಕಣ್ಣನ್ ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷ ಪ್ರಭಾಕರ ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯರಾದ ಉಸ್ಮಾನ್ ಸಾಬ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗುರುಸಿದ್ದನ ಗೌಡ ಕರ್ನಾಟಕ ಮಹಿಳಾ ಕರ್ನಾಟಕದ ರಾಜ್ಯ ಉಪಾಧ್ಯಕ್ಷರಾದ ಜಿಂಕಲ್ ನಾಗಮಣಿ ಉದ್ಯಮಿ ಪಟ್ಟಣ ಶೆಟ್ರು ಪಂಪಣ್ಣ ವಾಲ್ಮೀಕಿ ಸಮುದಾಯದ ಹಿರಿಯರಾದ ಮಲಾಪುರ ಭರಮಣ್ಣ ಎಸ್ಡಿಎಂಸಿ ಮುಖಂಡರಾದ ಅಂಗಡಿ ಗಣೇಶ ಗ್ರಾಮದೇವತೆಯ ಆಯಾಗಾರರಾದ ತಳವಾರ್ ಸುರೇಶ್ ಕ್ರೈಸ್ತ ಧರ್ಮಗುರು ಡೇವಿಡ್ ಮತ್ತು ಸ್ನೇಹಿತ ಬಳಗದ ಮಹಮ್ಮದ್ ಫಯಾಜ್ ಅಬ್ದುಲ್ ಜಬ್ಬರ್ ಅಬ್ದುಲ್ ವಹೀದ್ ಅರಣ್ಯ ಇಲಾಖೆಯ ಮಹಂತೇಶ್ ಅತೀಫ್ ಅಸೀಫ್ ವಿವಿಧ ಸಮುದಾಯಗಳ ಮುಖಂಡರು ವೇದಿಕೆಯಲ್ಲಿದ್ದರು ಎನ್ಎಸ್ಎಸ್ ವಿದ್ಯಾರ್ಥಿಗಳು ಮತ್ತು ರಾಘವೇಂದ್ರ ಪ್ಯಾರಾ ಮೆಡಿಕಲ್ ವಿದ್ಯಾರ್ಥಿಗಳು ಗೃಹ ರಕ್ಷಕ ದಳದವರು ಸರ್ಕಾರಿ ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ಎನ್ಎಸ್ಎಸ್ ವಿದ್ಯಾರ್ಥಿಗಳು ಕಾಲೇಜಿನ ಎನ್ಎಸ್ಎಸ್ ಘಟಕದ ವಿದ್ಯಾರ್ಥಿಗಳು ಶಿಬಿರದಲ್ಲಿ ಭಾಗಿಯಾಗಿ ಸ್ವಯಂ ಸೇವಕರಾಗಿ ಸೇವೆಗೈದರು ಪೊಲೀಸ್ ಇಲಾಖೆಯ ಸಿಬ್ಬಂದಿಯವರು ಉಪಸ್ಥಿತರಿದ್ದರು ಶಾಂತಿ ಸುವ್ಯವಸ್ಥೆಯಿಂದ ಶಿಬಿರ ಯಶಸ್ವಿಗೊಳಿಸಿದರು ಶಿಬಿರದಲ್ಲಿ ಸಾವಿರಾರು ಜನ ನೇತ್ರ ತಪಾಸಣೆ ಮಾಡಿಸಿಕೊಂಡರು ನೂರಕ್ಕೂ ಹೆಚ್ಚು ಜನ ಶಸ್ತ್ರಚಿಕಿತ್ಸೆ ಆಯ್ಕೆಯಾದರು ವರದಿ ವಿಜಿ ಋಷಭೇಂದ್ರ ಕೂಡ್ಲಗಿ ದಯವಿಟ್ಟು ನಾನು ಈ ಒಂದು ಸ್ನೇಹಿತರ ಬಳಗ ಎಂಟನೇ ವರ್ಷದ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಶಿಬಿರವನ್ನು ಉಡುಗಿಯ ಸ್ನೇಹಿತರ ಬಳಗದಿಂದ ಈ ಕಾರ್ಯಕ್ರಮ సంతోష సిగ నెమ్మది సమాజ ఉండే నన్న ఆత్మీయలు స్నేహితులంత డాక్టర్ శ్రీనివాస్ దేశామే మాట ఇష్టపడతాను కళ నమ్ జ ఇక్రమో వర్ష నాలుగు బెంగళూరు జేవే ಇಡೀ ಕ್ಯಾಂಪ್ ಮಾಡುವಂತ ಒಂದು ದೊಡ್ಡ ಟೀಮ್ ಎಲ್ಲ ತಮ್ಮ ಮನೆಯ ಮುಖ್ಯಸ್ಥರು ನಾನು ಕೊಡ್ತಾ ನಿಮ್ಮ ಶಾಲೆ ಉನ್ನತ ಉನ್ನತ ಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ವೇದಿಕೆಯಲ್ಲಿ ಬನ್ನಿ ಅಲ್ಲಿ

ಿದೆ ಆಪರೇಷನ್ಗಳಾಗಿ ಹೇಳಿದು ಯಾವ ಜಾತಿ ಜಮಾಂಗ ಅಂತೂ ಇಲ್ಲೇ ಎಲ್ಲ ಕಡೆಗೆ ಸ್ನೇಹಿತರಾಗದೆ ಎಲ್ಲ ಜನರ ಸೇರಿರುವಂತಹ ಒಂದು ಭಾಗ ಮನುಷ್ಯನಾಗಿ ಹುಟ್ಟಿದ್ವಿ ನಾವು ಒಂದೇ ಮನುಷ್ಯ ಆಮೇಲೆ ಜಾತಿ ಜಾತಿಗೆ ಯಾವುದನ್ನು ಹದಿನಾರು ವರ್ಷದ ಕೂಡ ಕಣ್ಣ ಒಂದು ಹಳಿ ಬಂದಿದೆ ಒಂದು ಇದು ಬಹಳ ದೊಡ್ಡ ವಿಚಾರ ದಯವಿಟ್ಟು ಅಮ್ಮನೆ ಗಲಾಟೆ ಮಾಡ್ಕೊಂಡಾಗ ಇದು ದೊಡ್ಡಕ್ಕಿಂತ ದುಡ್ಡಿನಿಂತ ಹಣಕ್ಕಿಂತ ದೊಡ್ಡವಾದ ವಿಚಾರ ಆ ಹದಿನಾರು ವರ್ಷದ ಹುಡುಗಿದೆ ಅಂತ ಕೇಳಿದಾಗ ನಾನು ಮನೆಯ ನಾನೇ ಡಾಕ್ಟರ್ ನಾನು ಇನ್ನು ಸಾವಿರ ಬಂದಿದ್ದಂಟ್ ನಾನು ಅವ್ರು ಕಳಿಸ್ಕೊಡ್ತೇನೆ ಕಳಿಸ್ಕೊಂಡು ಅವತ್ತ ನಾವು ಮುಂಚೆ ನೋವು ಆದಷ್ಟು ನೋವರು ಹದಿನಾರು ಮೃಂಗ ಅದೇ ಹುಡುಗ ಕಣ್ಣಲ್ಲಿ ಹಳ್ಳಿಂತ ತಕ್ಷಣ ಹಳ್ಳಿ ಅತ್ತಿನಿಂದ ತಕ್ಷೆ ಬಡ ಕ್ಯೂ ಮಾಡ್ಬಿಟ್ಟಿದೆ ಕಣ್ಣು ಕಣ್ಣು ಆಗಿದೆ ಎಷ್ಟು

ಎಲ್ಲರಿಗೂ ಕೂಡ ಭಗವಂತ ಆಯುಷ್ಯ ನಮ್ಮ ರೇಮಾಂತ್ ಬಾಯಿ ಅವರು ಇನ್ನೂ ಬಹಳ ಜನಕ್ಕೆ ಕಂಡುಕೊಳ್ಳುವಂತ ಕೆಲಸ